Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಗ ಮದ್ವೆ ಆಗ್ಬೇಕು ಅಂತ ತಂದೆ ತಾಯಿಗೆ ತುಂಬಾನೇ ಕನ್ಸಿತ್ತು. ಕೊನೆಗೂ ಅಪ್ಪ ಅಮ್ಮನ್ ಮಾತ್ ಕೇಳಿ ಈಗ ಮದ್ವೆಗೆ ರೆಡಿ ಆಗಿದ್ದಾರೆ. ಸೊ ಮದ್ವೆ ನಡೀತಿದೆ. ತಂದೆ ತಾಯಿಗೆ ಅದಕ್ಕಿಂತ ಇನ್ನೇನ್ ಬೇಕು? ಸೊ ಎಲ್ರಿಗೂ ಇದೇ ಪ್ರಶ್ನೆ ಆಗಿತ್ತು. ಅವ್ರ ಅಪ್ಪ ಅಮ್ಮಂಗೂ ಮೇ ಬಿ ಹಳ್ಳಿಗಳಲ್ಲಿ ಇದೇ ಪ್ರಶ್ನೆ ಆಗಿರುತ್ತೆ, ಮಗನ ಮದ್ವೆ ಯಾವಾಗ ಅಂತ. ಈಗ ಅವರು ಆನ್ಸರ್ ಮಾಡ್ಬೋದು. ಸೊ ಧನಂಜಯ್ ಅವರ ತಂದೆ ನಮ್ ಜೊತೆ ಇದ್ದಾರೆ, ಮತ್ತೆ ತಾಯಿ ನಮ್ ಜೊತೆ ಇದ್ದಾರೆ, ಅವ್ರ ಅಕ್ಕ ರಾಣಿ ಅವರು ನಮ್ ಜೊತೆ ಇದ್ದಾರೆ. ಅವ್ರನ್ನೆಲ್ರೂ ಮಾತಾಡ್ಸೋಣ. ಈ ಒಂದು ಖುಷಿ ವಿಚಾರ ಅವ್ರಿಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ಸರ್, ಮಗ ಕೊನೆಗೂ ನಿಮ್ ಮಾತಿಗೂ ಹೂಗೊಟ್ಟಿ ಮದ್ವೆ ಆಗ್ತಿದ್ದಾರೆ. ಸೊ ಎಲ್ಲ ಹೇಳ್ತಾ ಇದ್ರು ಅವರ ತಂದೆ ಯಾವ ತರ ಒಂದು ಹಾದಿಯನ್ನ ಹಾಕೊಟ್ಟಿದಾರೋ, ಎಲ್ರಿಗೂ ಸಹಾಯ ಮಾಡ್ಬೇಕು, ಬಡವ್ರ ಮಕ್ಳು ಬೆಳಿಬೇಕು ಅಂತ, ಅದೇ ಹಾದಿಲಿ ಹೋಗ್ತಿದ್ದಾರೆ ಡಾಲಿ ಅಂತ ಅಂತ ಹೇಳ್ಬಿಟ್ಟು. ಎಷ್ಟು ಖುಷಿ ಆಗ್ತಿದೆ ಸರ್ ಮಗನ್ ಮದ್ವೆ? ನೀವೇ ಟಿಪ್ ಟಾಪ್ ರೆಡಿಯಾಗಿ ಮದ್ವೆ ಗಂಡನ್ ತರ ಕಾಣಿಸ್ತಾ ಇದೀರಲ್ಲ ಸರ್, ಹೆಂಗಾಗಿ?
ಇಲ್ಲ, ತುಂಬ ಖುಷಿ ಆಗ್ತಾ ಇದೆ. ಈಗ ನಮ್ಮದು ಒಂದು ಮದುವೆದು ಭಾಳ ದಿವಸಗಳ ಕನಸು. ಈಗಾಗಲೇ ಅವನು ನಾನು ಇಪ್ಪತ್ತೈದು ವರ್ಷದಿಂದ ಅಥವಾ ಮೂವತ್ತು ವರ್ಷದಿಂದಲೇ ಮದುವೆ ಮದುವೆ ಮಾಡಬೇಕು ಅಂತ ಭಾಳ ಹೇಳ್ತಾ ಇದ್ದೆ. ಅವ್ನು ಕೇಳ್ತಿರಲಿಲ್ಲ, ಮದುವೆನೇ ಆಗಲ್ಲ ಅಂತ ಇದ್ದ. ಕೊನೆಗೇನೋ ಒಂದು ಕೂಡಿ ಬಂದು ಮದುವೆಗೆ ಒಪ್ಕೊಂಡ. ಮದುವೆನ ನಾವು ಸಾಂಪ್ರದಾಯಿಕಬದ್ಧವಾಗಿ ಮದುವೆನ ಮಾಡ್ತಾ ಇದ್ವಿ. ಬಟ್ ನಮ್ಮ ಮಾತು ಯಾವತ್ತೂ ಮೀರಲಿಲ್ಲ ಅವನು. ನಾವು ಯಾವಾಗ ಏನು ಹೇಳಿದ್ರು ಕೂಡ ಕೇಳೋದು. ಮದುವೆ ಒಂದು ವಿಚಾರದಾಗ ಮಾತ್ರ ಏನು ಹೇಳಿದ್ರು ಅವನು ಅದಕ್ಕೆ ಉತ್ತರ ಕೊಡ್ತಿರ್ಲಿಲ್ಲ. ಹೀಗೆ ಕೊನೆಗೂ ಕೂಡ ಒಪ್ಕೊಂಡು ಒಪ್ಕೊಂಡಿದ್ದಾನೆ. ಆಮೇಲೆ ಸಂಪ್ರದಾಯಬದ್ಧವಾಗಿ ಮದುವೆಯನ್ನು ಮಾಡ್ತಾ ಇದ್ದೀವಿ. ಅವನು.